ಹೋಗಿದ್ದಾರೆ. ಕನುಷಿ ಇನ್ನೂ ಮಲ್ಕೊಂಡು ನಿದ್ರೆ ಮಾಡ್ತಿದ್ದಾರೆ. ಮೇಡಮ್ ಅವ್ರು ಎದ್ದೇಳೋದಕ್ಕೆ ರೆಡಿ ಇಲ್ಲ.
ಕಟ್ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಬಾಳೆಹಣ್ಣು ಹಾಕ್ತಾಯಿದ್ದೆ. ಇನ್ನು ನನಗೆ ಇದಕ್ಕೆ ಜಾಸ್ತಿ ಬಾಳೆಹಣ್ಣು ಹಾಕೋದಕ್ಕಿಂತ ಕಂಪ್ಲೀಟ್ ಆಗಿದೆ. ಉಕ್ಸೆಲ್ಲ ಹಾಕಿ ಎಲ್ಲ ಮುಗಿಸಿದ್ದಾಯಿತು, ಕಂಪ್ಲೀಟ್ ಆಯಿತು. ಪುಟ್ ಪುಟ್
ಕರ್ಕೊಂಡೇ ಹೋಯ್ತಾ ಇಲ್ಲ, ನೀನೇ ಬರಲ್ಲ ಅಂದಿದ್ದು ನಾನಲ್ಲ.
ಅಲ್ಲಿಗೆಲ್ಲ.
ವಚನನ ಕರ್ಕೊಂಡು. ಯೂಶಲಿ ಬಂಗಾರಪೇಟೆ ಪಾನಿಪುರಿ ಅಂದರೆ ನಾವು ಅದನ್ನು ನೆನೆಸ್ಕೊಳ್ಬೇಕಾಗುತ್ತೆ ಸ್ವಲ್ಪ ಹೊತ್ತು ಪಾನಿ ಮಾಡೋದಕ್ಕೆ ಅಂತ ಹೇಳಿ.
ತೀರಾ ಏನಂತ ಕಾಣಿಸೋದಿಲ್ಲ, ಲೈಟಾಗಿ ಕಲರ್ ಡಿಮ್ ಆಗಿರುತ್ತೆ ಅಷ್ಟೇ.
ನಂಗೊಂದು ಪ್ಲೇಟ್ ಬೇಕೇ ಬೇಕು, ನಂಗೆ ಆಗಲ್ಲ.
ತಲೆಯನ್ನು ಯಾವ ರೇಂಜಿಗೆ ಬಾಚ್ಕೊಂಡವಳೆ ನೋಡಿ.
ಬಡಿದೆ ಬಿಟ್ಟು.
ಕ್ಯಾಮ್ರಾ ಆನ್ ಆಗಿದೆ ಅಂತ, ಬಟ್ ಆಫ್ ಆದರೆ ಹಾಗೆ ಗಲ್ಕಚ್ಕೊಂಡು ಬಂದು. ಹಸಿ ಅವರೆಕಾಳಿದ್ರೆ ನಮ್ಮನೇಲಿ ಒಂದೇ ರೆಸಿಪಿ ಮಾಡೋದು, ಮೇಯ್ನ್ ಒಂದೇ ರೆಸಿಪಿ. ನಾವು ಏನು ಮಾಡ್ತೀವಿ ಅನ್ನೋದು ತುಂಬ ಜನಕ್ಕೆ. Welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 9:45 ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸ್ಯಾಟರ್ಡೇ ವ್ಲಾಗ್. ಸಾನುಗೆ ಸ್ಕೂಲ್ ಇತ್ತು, ಸಾನು ಬೆಳಗ್ಗೆನೇ ಬೇಗ ಎದ್ದೋದ್ಲು. ಇನ್ನು ಅದಲ್ಲದೆ ಇವತ್ತು ಕಡೆ ಶ್ರಾವಣ ಶನಿವಾರ ಅಲ್ವಾ, ಹಾಗಾಗಿ ಮನೆಯೆಲ್ಲದನ್ನು ಪೂರ್ತಿ ಕ್ಲೀನ್ ಮಾಡಿ ಮುಗಿಸ್ದೆ, ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಮನೆ ಕ್ಲೀನ್ ಮಾಡಿ ಮುಗಿಸಿ ನಾನು ಕೂಡ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಂದು ನಿಂತಿದ್ದೀನಿ. ಇನ್ನು ಇವತ್ತು ಸ್ವಲ್ಪ ನೈವೇದ್ಯಕ್ಕೆ ಏನಾದರೂ ಮಾಡೋಣ, ಲಾಸ್ಟ್ ಶನಿವಾರ ಅಲ್ವಾ ಅಂತ ಹೇಳ್ಬಿಟ್ಟು, ಅಂದರೆ ಬಾಳೆಹಣ್ಣಿಂದು ಅವಲಕ್ಕಿ ಹಾಕಿ ರಸಾಯನ ಮಾಡಿ ನೈವೇದ್ಯಕ್ಕೆ ಇಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ಸಂತನೂ ಕೂಡ ಡ್ಯೂಟಿಗೆ ಹೋಗ್ಬೇಕಂತೆ, ಅದಕ್ಕೋಸ್ಕರ ಅವರು ಬೇಗ ಬೇಗ ಸ್ನಾನ ಮುಗಿಸ್ಕೊಂಡು ಬರ್ತೀನಿ, ಲೇಟ್ ಆಗಿಬಿಟ್ಟಿದೆ ನನಗೆ ಅಂತ ಹೇಳಿ ಅವರು ಕೂಡ ಹೋಗಿದ್ದಾರೆ. ಕನುಷಿ ಇನ್ನೂ ಮಲ್ಕೊಂಡು ನಿದ್ರೆ ಮಾಡ್ತಿದ್ದಾರೆ. ಮೇಡಮ್ ಅವ್ರು ಎದ್ದೇಳೋದಕ್ಕೆ ರೆಡಿ ಇಲ್ಲ, ನಿದ್ರೆ ಹೊಡಿತಾ ಇದ್ದಾರೆ. ಸರಿ, ಹೆಂಗೋ ನಿದ್ರೆ ಹೊಡ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ. ಹಾಲಿಡೇ ಅಲ್ವಾ, ಹಾಲಿಡೇ ದಿನನೂ ಕೂಡ ಏನು ಎಬ್ಸೋದು ಅಂತ ಹೇಳ್ಬಿಟ್ಟು ತಲೆ ಕೆಡಿಸ್ಕೊಂಡಿಲ್ಲ. ಎಲ್ಲಿ ಹಿಂಗೆ ನಿದ್ರೆ ಹೊಡಿತಾ ಇದ್ದಾರೆ. ಕನುಷಿ, ಕನುಷಿ ಅಳ್ಳಾಡೋದಕ್ಕೆ ರೆಡಿ ಇಲ್ಲ ಮೇಡಮ್ ಅವರು. ಇನ್ನು ಅದೇನೆ ಸಂಡೇ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಿಲ್ಲ, ಸುಮ್ಮನೆ ಆಗಿದ್ದೀನಿ. ಇನ್ನು ನಾನು ಈಗ ಪೂಜೆಗೆ ರೆಡಿ ಮಾಡಬೇಕು. ನೈವೇದ್ಯಕ್ಕೆ ಫಸ್ಟಿಗೆ ರೆಡಿ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ಪೂಜೆ ಮಾಡಿ ಮುಗಿಸ್ತೀನಿ. ಕಿಚನೆಲ್ಲ ಪೂರ್ತಿ ಕ್ಲೀನ್ ಆಗಿದೆ, ಮನೆಯೆಲ್ಲ ಕ್ಲೀನ್ ಆಗಿದೆ. ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ, ಹೋಟೆಲಿಂದ ತರಿಸಿ ಇಟ್ಟಿದ್ದೀನಿ. ಅಂದರೆ ಯೂಶ್ವಲಿ ಶನಿವಾರ ಇಲ್ಲ ಭಾನುವಾರ 2 ದಿನದಲ್ಲಿ ಒಂದಿನ ಹೊರಗಡೆ ತರಿಸ್ತೀನಿ. ನಾನು ಸಂತಗೆ ಇವತ್ತು ಪೂಜೆ ಮಾಡ್ತೀನಲ್ವ, ಸೊ ಇವತ್ತೇ ತಂದು ಕೊಟ್ಬಿಡಿ, ಲೇಟಾಗಿ ಎದ್ದೆ ಸ್ವಲ್ಪ. ಸಾನೂ ಅಂದರೆ ಸ್ಕೂಲ್ ಕಳ್ಸೋ ಟೈಮಲ್ಲೇ ಎದ್ದೆ, ಎದ್ದು ಹಾಗೆ ಸೋಂಬೇರಿ ಥರ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಮೇಲೆ ಎದ್ದು ಮನೆ ಕ್ಲೀನ್ ಮಾಡಿದ್ದು. ಅದಕ್ಕೋಸ್ಕರ ಇವತ್ತೇ ಹೊರಗಡೆ ತಂದು ಕೊಟ್ಬಿಡಿ ಅಂತ ಹೇಳಿದೆ, ಹಾಗಾಗಿ ತಂದು ಕೊಟ್ಟಿದ್ದಾರೆ ಸಂತ. ಇನ್ನು ಇವಾಗ ದೇವ್ರ ದೀಪನೂ ಕೂಡ ಹಚ್ಬಿಡ್ತೀನಿ. ಇನ್ನು ಹಾಗೇನೆ ಇವತ್ತಿನ ಬ್ಲಾಗ್ನು ಕೂಡ ಸ್ಟಾರ್ಟ್ ಮಾಡೋಣ ಅಂತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಕೂಡ.
ಪೂಜೆಗೆ ಇಡೋದಕ್ಕೆ ಅಂತ ಹೇಳಿ ಅದೇ ಅವಲಕ್ಕಿ ರಸಾಯನ ಮಾಡೋಣ ಬಾಳೆಹಣ್ಣು ಹಾಕಿ ಅಂತ ಹೇಳ್ಬಿಟ್ಟು ತೊಳೆದು ಇಟ್ಟಿದ್ದೆ, ಅದು ಕೂಡ ಅರಳ್ಕೊಂಡಿತ್ತು. ಇನ್ನು ಅದಕ್ಕೆ ಬಾಳೆಹಣ್ಣನ್ನು ಕಟ್ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಬಾಳೆಹಣ್ಣು ಹಾಕ್ತಾಯಿದ್ದೆ. ಇನ್ನು ನನಗೆ ಇದಕ್ಕೆ ಜಾಸ್ತಿ ಬಾಳೆಹಣ್ಣು ಹಾಕೋದಕ್ಕಿಂತ ಅವಲಕ್ಕಿ ಜಾಸ್ತಿ ಇದ್ರೇ ಟೇಸ್ಟ್ ಇಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಬಾಳೆಹಣ್ಣು ಹಾಕಿ ಬೆಲ್ಲದ ಪೌಡರ್ನ ಹಾಕಿ ಜೊತೆಗೆ ಏಲಕ್ಕಿ ಪುಡಿ ಹಾಕಿದ್ದೆ. ಇನ್ನು ಕಾಯಿ ತುರಿನೂ ಹಾಕಬೇಕಿತ್ತು, ಬಟ್ ಆದರೆ ಕಾಯಿ ತುರಿ ಇರಲಿಲ್ಲ, ಖಾಲಿಯಾಗಿತ್ತು. ಇನ್ನು ಹೊಡ್ಕೊಂಡು ನಾನು ತುರಿದು ಹಾಕಿ ಮಾಡೋದೇನು ಬೇಡ, ಹೀಗೆ ಇಡೋಣ ಅಂತ ಹೇಳ್ಬಿಟ್ಟು ಅದನ್ನೇ ಮಿಕ್ಸ್ ಮಾಡಿಟ್ಟೆ. ಇನ್ನು ನಾಟಿ ಬೆಲ್ಲ ಹಾಕೋದ್ರ ಬದಲಾಗಿ ಮಾಮೂಲಿ ಬೆಲ್ಲ ತುರಿದ್ಬಿಟ್ಟು ಹಾಕಿದ್ರು ಟೇಸ್ಟ್ ಚೆನ್ನಾಗಿರುತ್ತೆ. ಕನುಷಿಗೆ ಮಾತ್ರ ಸಿಕ್ಕಾಪಟ್ಟೆ ಫೇವ್ರೇಟ್, ಇದು ಮಾಡಿಕೊಟ್ಬಿಟ್ರೆ ಚೆನ್ನಾಗಿ ತಿಂತಾಳೆ. ಇನ್ನು ಅದನ್ನು ಇಟ್ಟು ನಾನು ಕೂಡ ಪೂಜೆ ಮಾಡಿ ಮುಗಿಸ್ದೆ. ಟೈಮು 10 ಗಂಟೆ ಆಗಿದೆ ಇವಾಗ. ಸಂತನು ಕೂಡ ಹೋಟ್ಲಿಂದ ತಂದಿದ್ದಲ್ವ ತಿಂಡಿ, ಅವ್ರು ತಿಂದು ಮುಗಿಸಿ ಡ್ಯೂಟಿಗೆ ಹೋಗಬೇಕು, ಟೈಮ್ ಆಗುತ್ತೆ ಅಂಥೇಳಿ ಹೊರಟರು. ಇನ್ನು ಹಿಂದಿನ ದಿನ ಸೀರೆ ಹಾಕ್ಕೊಂಡಿದ್ನಲ್ಲ, ನಾನು ಬಿಚ್ಚಿ ಸ್ನಾನಕ್ಕೆ ಹೋದಾಗ ಕನುಷಿ ಎತ್ಕೊಂಡು ಅದನ್ನು ಆಡ್ತಾ ಕೂತಿದ್ದಾಳೆ, ನಾನು ಹಾಕ್ಕೊತೀನಿ ಸೀರೆ ಅಂತ ಹೇಳಿಬಿಟ್ಟು. ಇನ್ನು ನಾನು ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿ ಬ್ರೇಕ್ಫಾಸ್ಟ್ ಪಲಾವು ಮತ್ತು ವಡೆ ತಂದಿದ್ದರು ಸಂತು, ಅದನ್ನು ತಿಂದು ಮುಗಿಸಿ ನಾನು ಕೂಡ ಕ್ಲಾಸ್ ಕಡೆ ಬಂದೆ. ಹಿಂದಿನ ದಿನ ಮಾಡಿದ ಬ್ಲೌಸು ಕಂಪ್ಲೀಟ್ ಆಗಿದೆ, ಉಕ್ಸೆಲ್ಲ ಹಾಕಿ ಎಲ್ಲ ಮುಗಿಸಿದ್ದಾಯಿತು, ಕಂಪ್ಲೀಟ್ ಆಯಿತು. ಪುಟ್ಟ ಪುಟ್ಟದು ಹೊಲಿಯೋದಕ್ಕೆ ಎಷ್ಟು ಕಷ್ಟ ಅನಿಸುತ್ತೆ ಗೊತ್ತಾ? ಈ ದೊಡ್ಡ ಸೈಜ್ ಬಟ್ಟೆಗಳನ್ನ ಹೊಲ್ದ್ಬಿಡ್ಬೋದು, ಈ ಚಿಕ್ಕ ಚಿಕ್ಕ ಸೈಜ್ ಬಟ್ಟೆಗಳನ್ನ ಕೈನಲ್ಲಿ ಹೊಲಿಗೆ ಹಾಕೋದು ಸಿಕ್ಕಾಪಟ್ಟೆ ಕಷ್ಟ ಅನಿಸುತ್ತೆ. ಬಟ್ ಆದರೆ ನೋಡೋದಕ್ಕೆ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇರುತ್ತೆ. ಕನುಷಿನೂ ಬಂದಿರಲಿಲ್ಲ, ನಾನು ಇದನ್ನು ಮಾಡಿ ಮುಗಿಸ್ದೆ. ಕನುಷಿನ ಬಾ ಅಂತ ಹೇಳಿದೆ, ಓ ಇಲ್ಲ ಮಮ್ಮಿ ನಾನು ಬರೋದಿಲ್ಲ, ನಂಗೆ ಅಲ್ಲಿ ಕೂತ್ಕೊಳ್ಳೋದಕ್ಕೆ ಬೋರ್ ಆಗುತ್ತೆ ಅಂತ ಹೇಳಿದ್ದು. ನಾನು ಸಾನೂ ಸ್ಕೂಲ್ಗೆ ಹೋಗ್ಬಿಟ್ಟಿದ್ಲಲ್ಲ ಅಂತ ಹೇಳಿ ವಚನನ ಕರೆದು ಅವಳನ್ನ ಇಲ್ಲಿ ಬಿಟ್ಟು ಬಂದೆ.
ನಾನು ಕ್ಲಾಸ್ಗೆ ಹೋಗಿದ್ದು ಬಂದೆ. ಕ್ಲಾಸ್ಗೆ ಹೋಗಿದ್ದು ಬಂದು ಅಡುಗೆನೂ ರೆಡಿ ಮಾಡಿದ್ದೀನಿ. ಅಂದರೆ ಅವರೇ ಬೇಳೆ ತಂದಿದ್ದೆ ಮೆಟ್ರೋಗೆ ಹೋದಾಗ, ಅವರೇ ಬೇಳೆ ಹಾಕಿ ಸಾಂಬಾರು ಮಾಡಿದ್ದೀನಿ. ಹೀರೆಕಾಯಿ ಮತ್ತು ಅವರೇ ಬೇಳೆ ಎರಡೂ ಕೂಡ. ಹಾಂ, ಏನ ಯಾವಾಗ ಬರ್ತಿ? ನಾಳೆ ನನಗೆ ಕ್ಲಾಸ್ ಇಲ್ವಲ್ಲ ಇನ್ನು ಆಮೇಲೆ.
ಇವ್ರು ಕರ್ಕೊಂಡು ಹೋಯ್ತಿಲ್ಲ ನೋಡಿ.
ಕರ್ಕೊಂಡೇ ಹೋಯ್ತಾ ಇಲ್ಲ, ನೀನೇ ಬರಲ್ಲ ಅಂದಿದ್ದು ನಾನಲ್ಲ.
ಅಲ್ಲಿಗೆಲ್ಲ.
ವಚನನ ಕರ್ಕೊಂಡು ಬಂದು ಬಿಟ್ಬಿಟ್ಟು ಹೋದೆ, ಇನ್ನು ಒಬ್ಳೇ ಇರ್ತಾಳೆ ಅಂತ ಹೇಳ್ಬಿಟ್ಟು.
ಅವಳು ಜಗಳ ಮಾಡ್ಕೊಂಡು ಹೋದ್ಲು.
ಸಾನು ಇರಲಿಲ್ವಲ್ಲ, ಅದಕ್ಕೋಸ್ಕರ ಇವಳನ್ನ ಕರ್ಕೊಂಡು ಬಂದು ಬಿಟ್ಟಿದ್ದೆ. ಇನ್ನು ಸಾನುನು ಬಂದು ಓದ್ತಾ ಕೂತಿದ್ದಾಳೆ, ಅವಳದು ಕ್ಲಾಸ್ ಮುಗಿಸ್ಕೊಂಡು ಬಂದು.
ಜಗಳ ಮಾಡ್ಕೊಂಡು ಹೋದ್ಲು ಅವಳು.
ಸಾನು ಇವತ್ತು ಏನು ಮಾಡಿದ್ರವ?
Sports day.
Full sports ಡೇನಾ?
ಫುಲ್ ಸ್ಪೋರ್ಟ್ಸ್ ಏನಿಲ್ಲ.
ಹ್ಞೂ, ಮತ್ತೆ?
First 3 periods short break ಅಂತ, ಶಾರ್ಟ್ ಬ್ರೇಕ್ ತನಕ ಸ್ಪೋರ್ಟ್ಸ್ ಡೇ.
ಹಾಂ,
ಇನ್ನು ನೆಕ್ಸ್ಟ್ 3 ಪೀರಿಯಡ್ಸ್ ಮಾಮೂಲಿ ಕ್ಲಾಸ್.
ಸ್ಪೋರ್ಟ್ಸ್ ಡೇ ನಾರ್ಮಲ್ ಕ್ಲಾಸ್ ತಗೊತಾರೆ ಅಂದ್ಬಿಟ್ಟು ಹೋಗಿದ್ದು ಇವತ್ತು. ಸ್ಪೋರ್ಟ್ಸ್ ಡೇ ಮುಗಿಸ್ಕೊಂಡು ಬಂದ್ಲು.
ಹೌದು, 3 ಪೀರಿಯಡ್ ನಾರ್ಮಲ್ ಕ್ಲಾಸ್ ಮಾಡ್ತಾರಲ್ಲ.
ಸರಿ ಬಾ, ಆಯಿತು ಊಟ ಮಾಡು. ಇವಾಗ ಅಡುಗೆ ಆಗಿದೆ, ತುಂಬ ಲೇಟ್ ಆಯಿತು. ಕ್ಲಾಸ್ ಮುಗಿಸ್ಕೊಂಡು ಬಂದು ಅಡುಗೆ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಲೇಟ್ ಆಗ್ತಿದೆ, ದಿನಾನೂ ಹಾಗೆ ಆಗ್ತಾಯಿದೆ. ಅದಕ್ಕೋಸ್ಕರ ಮಾಡಿಟ್ಟು ಹೋಗ್ತೀನಿ. ಮಾಡಿಟ್ಟಿದ್ದ ದಿನ ಕ್ಲಾಸ್ ಇಲ್ದಂಗೆ ಅದೇ ವಾಪಸ್ ಬರ್ತೀನಿ. ಮಾಡಿಲ್ದಿರೋ ದಿನಕ್ಕೆ ಈ ರೀತಿ ಆಗುತ್ತೆ. ಸಂತನು ಬಂದು ವೆಯ್ಟ್ ಮಾಡ್ತಾಯಿದ್ದಾರೆ, ಊಟ ಮಾಡಿಲ್ಲ ಅವರೂ ಕೂಡ, ಹಾಗಾಗಿ ಮಾಡಿಟ್ಟಿದ್ದೀನಿ. ಇಲ್ಲಿ ರೈಸು ಕೂಡ ರೆಡಿಯಾಗಿದೆ, ಹಾಗೆ ಸಾಂಬಾರು ಕೂಡ ರೆಡಿಯಾಗಿದೆ. ವಿಷಲ್ ಹೋಗಬೇಕು. ಅವರೇ ಬೇಳೆ ಹೀರೆಕಾಯಿ ಹಾಕಿ ಸಾಂಬಾರು ಮಾಡಿರೋ ಅಂಥದ್ದು.
ಬಾತ್ ಫುಲ್ ಖಾಲಿನಾ?
ಬಾತ್ ಫುಲ್ ಖಾಲಿ, ಬೆಳಗ್ಗೆ ತಂದಿರೋ ಬಾತ್ ಬೇಕಂತ. ಇನ್ನ ಬೇಕಾ?
ಅದೇನು ಸಮಾಚಾರ?
ಇನ್ನ ಬೇಕು. ಅನ್ನ ಸಾಂಬಾರೆಲ್ಲ ಒಳಗೋಗಲ್ಲ, ಹೋಟೆಲ್ದಾದರೆ ಚೆನ್ನಾಗಿ ಒಳಗೋಗುತ್ತೆ ನಮ್ಮ ಕನುಷಿಗೆ. ಇವಾಗ ಹಾಕ್ಕೊಡ್ತೀನಿ ಅವರಿಗೆ. ಊಟ ಮುಗಿಸಿ ರೆಸ್ಟ್ ಮಾಡಿದ್ದಾಯಿತು. ಇವಾಗ ಒಂದು ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಅಂದರೆ ರೆಸಿಪಿ ಬಂದು ಏನಂದರೆ ಬಂಗಾರಪೇಟೆ ಪಾನಿಪುರಿ ಮಾಡೋಣ ಅಂತೇಳಿ. ಅದಕ್ಕೆ ನಾನು ಫಸ್ಟಿಗೆ ಬಟಾಣಿನ ಬೇಯೋದಕ್ಕೆ ಇಟ್ಬಿಡ್ತಾ ಇದ್ದೀನಿ. ಫಸ್ಟಿಗೆ ಎಲ್ಲ ಬೇರೆ ಎಲ್ಲ ಮಾಡಿದ್ದೀನಿ, ತೋರಿಸ್ತೀನಿ ಅದನ್ನು ಕೂಡ. ಬಟಾಣಿನ ನಾನು 4 ಅವರ್ ನೆನೆಸಿಟ್ಕೊಂಡಿದ್ದೆ. ಅದನ್ನು ನಾನು ಇಲ್ಲಿ ಹಾಕ್ಕೊಂಡು ಅದಕ್ಕೆ ಒಂದು ಫುಲ್ ಒಂದು ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸಷ್ಟು ನೀರು ಹಾಕಿ ಸಾಲ್ಟ್ನು ಕೂಡ ಇದ್ರ ಜೊತೆನೇ ಹಾಕ್ಕೊತೀನಿ.
ಇವಾಗ ಇದನ್ನು 3 ವಿಷಲ್ ಹಾಕ್ಸ್ಕೊತೀನಿ ನಾನು. ಚೆನ್ನಾಗಿ ಬೆಂದಿರಬೇಕು, ಚೆನ್ನಾಗಿ ಬೇಯಿಸ್ಕೊತೀನಿ ಇದನ್ನ. ಅಂದರೆ ನೆನ್ಸಿಕ್ಕಿರೋ ಬಟಾಣಿನೇ 3 ವಿಷಲ್ ಹಾಕ್ಸ್ಕೊಂಡ್ರೆ ಸರಿ ಹೋಗುತ್ತೆ. ಇದನ್ನು 3 ವಿಷಲ್ ಹಾಕ್ಸ್ಕೊತೀನಿ. ಇವಾಗ ನಾನು ಬಟಾಣಿನ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಪಾನಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಯೂಶಲಿ ಬಂಗಾರಪೇಟೆ ಪಾನಿಪುರಿ ಅಂದರೆ ನಾವು ಅದನ್ನು ನೆನ್ಸ್ಕೊಳ್ಬೇಕಾಗುತ್ತೆ ಸ್ವಲ್ಪ ಹೊತ್ತು ಪಾನಿ ಮಾಡೋದಕ್ಕೆ ಅಂತ ಹೇಳಿ. ಅಂದರೆ ಯಾವುದೇ ರುಬ್ಬಿ ಹಾಕೋ ಹಾಗಿಲ್ಲ, ಹಾಗೆ ಬೆಳಗ್ಗೆನೇ ನೆನ್ಸಿಟ್ಟಿದ್ದೀನಿ. ಬಟ್ ಆ ವಿಡಿಯೋನ ಶೇರ್ ಮಾಡಿಲ್ಲ. ರೀಸನ್ ಏನು ಅಂದರೆ, ನಾನು ಬೆಳಗ್ಗೆ ವಿಡಿಯೋ ಮಾಡಿದಾದ್ಮೇಲೆ ಇದನ್ನು ನೆನೆಸಿದಾದ್ಮೇಲೆ ಮಧ್ಯದಲ್ಲಿ ಒಂದಷ್ಟು ವಿಡಿಯೋ ಮಾಡಿದ್ದೀನಲ್ವಾ, ಅದನ್ನು ಹಾಕಿ ಮತ್ತೆ ಇದನ್ನು ಹಾಕೋದಕ್ಕೋದ್ರೆ ಕನ್ಫ್ಯೂಷನ್ ಆಗುತ್ತೆ. ಸುಮ್ಮನೆ ನೋಡೋದಕ್ಕೆ ಒಂದು ರೆಸಿಪಿ ಪರ್ಫೆಕ್ಟ್ ಅನ್ಸೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಆ ವಿಡಿಯೋನ ಆ್ಯಡ್ ಮಾಡಲಿಲ್ಲ ಬೆಳಗ್ಗೆ. ಇವಾಗ ಅದನ್ನು ಆ್ಯಡ್ ಮಾಡ್ತೀನಿ, ಇದನ್ನು ಹೇಗೆ ಮಾಡ್ಕೊಂಡೆ ಅಂತ ಹೇಳಿ ನೋಡ್ಕೊಂಡು ಬನ್ನಿ. ಅದಾದಮೇಲೆ ಪಾನಿ ಹೇಗಾಗಿದೆ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊತೀನಿ. ಫಸ್ಟಿಗೆ ನಾನು ಒಂದು ಪಾತ್ರೆನ ಇಲ್ಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ, ಶುಂಠಿ 1.5 ಇಂಚಷ್ಟಿದೆ, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಕೊಳ್ತೀನಿ. ಜೊತೆಗೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ನಾನು 6 ಇದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಜೊತೆಗೆ ಜೀರಿಗೆ 1 ಸ್ಪೂನಷ್ಟು, ಹಾಗೆ ಮೆಣಸು 1/4 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಳು ಪೌಡರ್ ಅದು, ಮೆಣಸಲ್ಲ. ಇನ್ನು ಲವಂಗ 3, ಹಾಗೆ ಇದು ಸ್ಟಾರ್ ಅನೀಸ್ ಬರುತ್ತಲ್ಲ, ಅದರಲ್ಲಿ 3 ಪೀಸು ಚಿಕ್ಕ ಪೀಸ್ಗಳನ್ನ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದ್ರ ಜೊತೆಗೆ ನಾನು ಸಿಟ್ರಿಕ್ ಆ್ಯಸಿಡ್ ಅಂತ ಹೇಳಿ ಸಿಗುತ್ತೆ, ಅಂದರೆ ನಿಂಬೆ ಹುಳಿ ಉಪ್ಪು ಅಂತ ಹೇಳಿ ಎಲ್ಲ ಕಡೆಯೂ ಈಸಿಯಾಗಿ ಸಿಗುತ್ತೆ. ನೀವು ಬೇಕಿದ್ರೆ ಇದನ್ನು ಆ್ಯಡ್ ಮಾಡ್ಕೊಳ್ಬೋದು. ಇದು ಇಲ್ಲ ನಮ್ಮ ಹತ್ರ ಅನ್ನೋದಿದ್ರೆ ನೀವು ಇದನ್ನು ಸ್ಕಿಪ್ ಮಾಡಿ ನಾರ್ಮಲಾಗಿ ಲೆಮನ್ನ ಹಾಕ್ಕೊಳ್ಬೋದು. ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್, ಅಂದರೆ ಕಪ್ಪು ಉಪ್ಪು ಅಂತ ಹೇಳಿ ಹೇಳ್ತಾರೆ. ನಾವು ಯಾವುದೇ ಪಾನಿ ಮಾಡಬೇಕಾದ್ರೂ ಇದು ಮಸ್ಟ್ ಆ್ಯಂಡ್ should ಬೇಕೇ ಬೇಕಾಗುತ್ತೆ. ನಾವು ನಾರ್ಮಲ್ ಗ್ರೀನ್ ಪಾನಿ ಮಾಡಿದ್ರೂ ಆ ಉಪ್ಪನ್ನ ಹಾಕ್ಕೊಳ್ಳೇಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತೀನಿ. ನೋಡಿ ಆಮೇಲೆ ಆ್ಯಡ್ ಮಾಡ್ಕೊಳ್ಬೋದು. ಇವಾಗ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇದ್ರ ಜೊತೆಗೆ ಕಾಯಿಸಿರುವಂಥ ಬಿಸಿನೀರನ್ನ ಹಾಕ್ಕೊಳ್ಬೇಕು. ಚೆನ್ನಾಗಿ ಬಿಸಿ ಇರುವಂಥ ನೀರನ್ನ ಹಾಕ್ಕೊಳ್ಬೇಕಾಗತ್ತೆ. ಇವಾಗ ಇದಕ್ಕೆ ಇಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಪೂರ್ತಿಯಾಗಿ ನೆನೆಯೋದಕ್ಕೆ ಬಿಡಬೇಕು. ಅಂದರೆ 4ರಿಂದ 5 ಅವರ್ ಆದರೂ ಇದು ನೆನೆಬೇಕು. ನೀವು ನೈಟ್ ನೆನೆ ಹಾಕಿ ಬೆಳಗ್ಗೆ ಪಾನಿ ಮಾಡ್ಕೊತೀನಿ ಅಂದರೆ ಇನ್ನೂ ಬೆಟರ್ ಆಪ್ಷನ್. ಇಲ್ಲ ನೀವು ಬೆಳಗ್ಗೆ ಟೈಮ್ ನೆನೆ ಹಾಕ್ತಾ ಇದ್ದೀರಾ ಅಂದರೆ ಮಿನಿಮಮ್ 4ರಿಂದ 5 ಅವರ್ ನೆನೆಸ್ಕೊಳ್ಳಿ. ಮೇಲೆ ಒಂದು ಪ್ಲೇಟ್ನ ಮುಚ್ಚಿ 5 ಅವರ್ ನೆನೆಯೋದಕ್ಕೆ ಇಡ್ತೀನಿ. ಇನ್ನು ಇದು ಈ ರೀತಿ ಕಾಣಿಸ್ತಾ ಇದೆ. ಅಂದರೆ ಜೀರಿಗೆ ಎಲ್ಲ ಹಾಕಿರ್ತೀವಲ್ವ, ಅದರ ಕಲರ್ ಬಿಟ್ಕೊಂಡು ಈ ರೀತಿ ಕಾಣಿಸ್ತಾ ಇದೆ. ಇದನ್ನು ನಾನು ಸೋಸ್ಕೊತೀನಿ ಇವಾಗ. ಇದನ್ನು ಸೋಸ್ಕೊಂಡು ಡೈರೆಕ್ಟ್ ಹಾಗೆ ಯೂಸ್ ಮಾಡೋ ಹಾಗಿಲ್ಲ. ಇದಕ್ಕೆ ನಾವು ಮತ್ತೆ ನಾರ್ಮಲ್ ವಾಟರ್ನ ಒಂದಷ್ಟು ಆ್ಯಡ್ ಮಾಡಬೇಕಾಗುತ್ತೆ. ಇದು ಖಾರ ಹುಳಿ ಎಲ್ಲ ಜಾಸ್ತಿ ಇರುತ್ತೆ. ನಾರ್ಮಲ್ ವಾಟರ್ನ ಆ್ಯಡ್ ಮಾಡಿಕೊಂಡು ಉಪ್ಪು ಖಾರ ಹುಳಿ ನೋಡಿಕೊಂಡು ನೀವು ಬೇಕಿದ್ರೆ ಯೂಸ್ ಮಾಡ್ಕೊಳ್ಬೋದು. ನಾನು ಡೈರೆಕ್ಟಾಗಿ ಇದೇ ರೀತಿ ಪಾನಿನ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಆಲಮ್ ಪೀಸ್ ಅಂತ ಹಾಕಿದ್ರೆ ಅದು ಕಲರ್ ವೈಟ್ ಬರುತ್ತೆ. ಬಟ್ ನಾನು ಅದು ಯಾವುದೂ ಹಾಕ್ತಾಯಿಲ್ಲ. ಅಂದರೆ ನಾನು ತುಂಬ ಕಡೆ ಹುಡುಕಿದ್ದೀನಿ, ಅದು ನನಗೆ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲೂ ಬಂಗಾರಪೇಟೆ ಪಾನಿಪುರಿ ಹೀಗೆ ಮಾಡ್ತೀನಿ. ನೋಡಿ, ಕಲರ್ ತೀರಾ ಏನಂತ ಕಾಣಿಸೋದಿಲ್ಲ, ಲೈಟಾಗಿ ಕಲರ್ ಡಿಮ್ ಆಗಿರುತ್ತೆ ಅಷ್ಟೇ. ಆದರೆ ಟೇಸ್ಟ್ ಮಾತ್ರ ಸೇಮ್ ಅದೇ ರೀತಿ ಇರುತ್ತೆ, ಯಾವುದೇ ಥರ ಟೇಸ್ಟು ಕೂಡ ಚೇಂಜ್ ಆಗೋದಿಲ್ಲ. ಇನ್ನು ನಾನು ಏನು ನೆನೆಯೋದಕ್ಕೆ ಹಾಕಿದ್ದೆ ಅದರಲ್ಲಿ ಅರ್ಧದಷ್ಟನ್ನು ತೆಕ್ಕೊಂಡು ನಾನು ಒಂದು ಜಾರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಇವಾಗ ನುಣ್ಣಗೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಂಡು ಗ್ರೈಂಡ್ ಮಾಡಿಕೊಂಡೆ. ಅದಾದ ನಂತರ ಬೇಯೋದಕ್ಕಿಟ್ಟಿದ್ದ ಬಟಾಣಿನೂ ಕೂಡ ವಿಷಲಾಗಿ ಅದು ವಿಷಲ್ ಹೋಗಿತ್ತು.
ಅದನ್ನು ತೆಗೆದು ಸ್ವಲ್ಪ ಹೊತ್ತು ಸ್ಮ್ಯಾಶ್ ಮಾಡಿಕೊಂಡು ಕುದಿಸ್ಕೊಂಡು ರುಬ್ಬಿಟ್ಟಿರೋ ಮಸಾಲೆ ಏನಿದೆ ಅದನ್ನು ಕೂಡ ಹಾಕ್ಕೊಂಡು ಮತ್ತೆ ಇನ್ನು ಸ್ವಲ್ಪ ಹೊತ್ತು ನೀರು ಹಾಕ್ಕೊಂಡು ಅದನ್ನು ಕೂಡ ಕುದಿಸ್ಕೊಳ್ಬೇಕಾಗತ್ತೆ. ಅಂದರೆ ಬಟಾಣಿ ಚೆನ್ನಾಗಿ ಸ್ಮ್ಯಾಶ್ ಆಗಿ ಬೆಂದ್ರೇ ಇದರಲ್ಲಿ ಟೇಸ್ಟ್ ಚೆನ್ನಾಗಿರೋದು. ಅದಕ್ಕೋಸ್ಕರ ಇದನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ನೀರು ಕಮ್ಮಿ ಅನಿಸ್ತು, ಅದಕ್ಕೋಸ್ಕರ ನೀರು ಆ್ಯಡ್ ಮಾಡ್ಕೊಂಡು ಕುದಿಸ್ಕೊಂಡು ರೆಡಿ ಮಾಡಿಕೊಂಡೆ ನನ್ನ ಎಲ್ಲದನ್ನು.
ಎಣ್ಣೆಗೆ ಹಾಕೋ ಪೂರಿನ ತಂದು ಹಾಕಿರೋದು. ಅಂದರೆ ನಾರ್ಮಲ್ ಪೂರಿ ತಂದು ಬೇಕಿದ್ರೂ ಯೂಸ್ ಮಾಡ್ಬೋದು, ಬಟ್ ನಾನು ಎಣ್ಣೆನ ಹಾಕೋದನ್ನೇ ತಂದು ಹಾಕಿದ್ದೀನಿ. ಹೆಂಗೆ ಸ್ಪೂನ್ ತಗೋ, ಅಲ್ಲೇ ಸ್ಪೂನ್ ಇಸ್ಕೋ.
ಇದು ಉಯ್ಕೊಳಗೈತೆ.
ಇರು, ಚಲಿಸ್ತಾನೆ ಇರ್ತೀಯ.
ನಾನೇ ಸಸ್ತೀನಿ ತಗೊಂತ.
ಅಯ್ಯೋ ಆಯಿತು ತಿನ್ರಿ, ಆಯ್ತು ಆಯ್ತು ಸಮಾಧಾನ.
ಇದು ಅದೇ ಬಂಡವಾಳ.
ಎಲ್ಲ ಚೆಲ್ಲದ ಸ್ಪೂನ್ ಇಸ್ಕೊ ಅಂದಿದ್ದು ನಾನು. ಅದರಲ್ಲೇ ಎಜ್ಜು ಬಿಡು ಸನು ಹಾಗೇನೆ.
ಇದೆ.
ಹಾಂ ಹಾಗೆ ಅಷ್ಟೇ.
ಅದೇ ಸುಮ್ಮನೆ ನಾನು ಹತ್ರ ತಗೋತಾಳೆ.
ಓ
ನಂಗೊಂದು ಪ್ಲೇಟ್ ಬೇಕೇ ಬೇಕು, ನಂಗೆ ಆಗಲ್ಲ.
ಪ್ಲೇಟ್ ತಗೋ. ಹೆಂಗೈತೆ ಕಣ?
ಇದು ಟೇಸ್ಟ್ ಬರಲಿಲ್ಲ, ಮತ್ತೆ
ಮತ್ತೆ ಕೊಡು, ಹತ್ತತ್ತು ಕೊಡ್ತು ಕನಿಷಿಗೂ. ಇದು ಸ್ವಲ್ಪ ಅಂದರೆ ಸ್ಪೈಸಿ ಇರುತ್ತಲ್ವಾ, ಆದಷ್ಟು ಅದೇ ಹಂಗೆ ಅನ್ನಕ್ಕೆ ಹೋಗ್ಬಾರ್ದು. ಇದನ್ನು ಸರಿಯಾಗಿ ನತ್ತಿಗೆ ಹೊಡಿಯುತ್ತೆ ಮಾತ್ರ. ಪಾನಿ ಮಾತ್ರ ಮಸ್ತು ಕುಡಿಯೋದಕ್ಕೆ. ಹೆಂಗೈತವ? ಸರಿಯಾಗಿ ಸ್ಪೈಸಿ ಆಗೈತೆ. ಫೀಲ್ ಮಾಡ್ರೆ ಇದು ನಿಂಪ ಅಲ್ಲಿ ಶಾರ್ಟ್ ಗ್ಲಾಸಲ್ಲಿ ಇತ್ತು, ಇದರಲ್ಲೇ ಹಾಕಂತೀಯಾ?
ನಂಗೆ ಅದು ಕುಡಿಯಬೇಕು.
ಅದು ಕುಡಿಯಕ್ಕೆ ಬೇಕಾ? ಇಲ್ಲಿ ಕುಡಿಯಕ್ಕೆ ಬೇರೆ ಶಾರ್ಟ್ ಗ್ಲಾಸಲ್ಲಿ.
Fancy glass.
ತೀರಾ ಕಲರ್ ಬರಬೇಕು ಅಂದರೆ ಅದೇ ಆಲಮ್ ಪೀಸ್ ಅಂತ ಸಿಕ್ಕಿದ್ರೆ ತನ್ನಿ. ನನಗೆಲ್ಲೂ ಇದುವರೆಗೂ ಸಿಕ್ಕಿಲ್ಲ.
ಆಲಮ್ಮ.
ಇದುವರೆಗೂ ಎಲ್ಲೂ ಸಿಕ್ಕಿಲ್ಲ. ಸೊ ಹಾಗಾಗಿ ನಾವು ಡೈರೆಕ್ಟ್ ಹಿಂಗೆ ಮಾಡ್ಕೊತೀವಿ. ಅದು ಕೆಮಿಕಲೇ, ಆದರೆ ನಂಗೊಬ್ರು ಹೇಳಿದರು ಅದು ಕೆಮಿಕಲ್ ಅಂತ ಹೇಳಿ. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಹಾಗೆ ತಿನ್ನೋದು.
ಬಾರಿ.
ನಮ್ಮ ಕನುಷಿ ಅವತಾರ ನೋಡಿ.
ಇದು ಗ್ಯಾಪು.
ನಮ್ಮ ಕನುಷಿನ ಮಾಡ್ಲಿಂಗು ಇಲ್ಲ ಫ್ಯಾಷನ್ ಡಿಸೈನಿಂಗ್ ಮಾಡ್ಸೋಣ ಅಂತ ಅನಿಸ್ತೈತೆ ಈ ಅವತಾರಗಳನ್ನ ನೋಡ್ಕೊಂಡು. ಅಲ್ಲಿ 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 ಯಾಕೆ ಹಿಂಗಾಡ್ತಿದ್ಯಾ? ಆ ತಲೆ ಬಾಚಿದ್ದೆಲ್ಲ ಅದನ್ನು ಬಿಚ್ಕೊಂಡು ತಲೆನ ಯಾವ ರೇಂಜಿಗೆ ಬಾಚ್ಕೊಂಡವಳೆ ನೋಡಿ.
ಮಳ ಬಡಿದೆ ಬಿಟ್ಟು ಅದೇ ಸರ್ ಆಡೆ ಆಡೆ ಆಡೆ.
ಉಸಿರಿಟ್ಕಂತೈತೆ ನಮ್ಮ ಕನುಷಿಗೆ ಅಲ್ಲಲ್ಲಿ. ಹಾಡೆ ಲೇ, ಹಾಯ್ ಮಾಡೆ ಪರು, ಹಾಯ್ ಮಾಡೆ.
ಮಾಡ ಮಾಡ.
ಏ ಆಯ್ತು, ಬಡಿದೆ.
ನಾನು ಓದ್ತೆ ಕನ್ಬಿಡಕ್ಕೆ ನನ್ನ ಟೈಮ್.
ಹೇಳು ಹೇಳು.
ಬಡಿದೆ ಬಿಡ್ಲೋ ನನಿಯದೆ ತಬಲ ಇವಳ ಮುಂದೆ ಬರುವಗಳಾಲೆ ವೈಯು ಕಿಲ್ಲೆ ಹೂ ಚೆಂಡು ಹುಡುಗಿ ಹಾಡಿಗೆ ನುಗ್ಗಿ
ಇಲ್ಲಿ ಎಕ್ಸಾಮ್ ಹತ್ರ ಐತೆ ಅಂದ್ಬಿಟ್ಟು ಬುಕ್ಗಳು ತೆಕ್ಕೊಂಡು ಕೂತಿದ್ರೆ ಇವಳು ಕಲಿತಾ ಇರೋದು ಈ ಥರದ್ದು.
ನಾನು ಕಲ್ಸ್ಕೊಡ್ತೇನೆ ಫಸ್ಟ್ ಹೋಗು. ನಾನು ಓದ್ತಿದ್ದೀನಿ ಮೊದಲಿಗೆ.
ನೋಡಿ ನೋಡಿ, ಎಷ್ಟು ಒಳ್ಳೆ ಮಕ್ಕಳು, ಎಷ್ಟು ಮೈಂಡ್ ಮೆಚುರಿಟಿ ಇದೆ ನನ್ನಿಬ್ರು ಮಕ್ಳಿಗೆ ಅಂತ ಹೇಳ್ಬಿಟ್ಟು.
ಏನು ಏನು ಏನು?
ಅಲ್ಲಿ ಅಲ್ಲಿ ಲೇ ಕೋತಿ ಕೋತಿ ಆಟ ಬಿಡೆ ಕನುಷಿ.
Go to school.
ಯಾಕೆ ಇವೆಲ್ಲ ಹಿಂಗೆ ಮಾಡ್ತಿದ್ದೀರ?
After ಮಟ್ಟಿದ
ನಡಿ, ರೀಲ್ಸ್ ಆನ್ ಮಾಡ್ಕೊಂಡಿರ್ತಾಳೆ ಅಷ್ಟೇ.
ಇದೇ ಚಾಪ್ಟರು,
ಇಷ್ಟೇ ಒಳ್ಳೆ ಮಕ್ಕಳು ನನ್ನ ಮಕ್ಕಳು, ನಿಮ್ಗೆ ಎಷ್ಟು
ಇದೇ ಚಾಪ್ಟರು.
ಈ ಅವತಾರದಲ್ಲಿ ಕಾಟನ್ ಮಾಡ್ಕೊಂಡು ನಾನು ಕಲ್ಸ್ಕೊಡ್ತಾರ.
ಖುಷಿಯಾಗುತ್ತೆ. ಏಯ್ ನಂದು ಡ್ರೆಸ್ ಬಿಚ್ಚು, ಅದು ಬಿಚ್ಚು, ನನ್ನ ಬಟ್ಟೆ ಇದು ಬಿಚ್ಚಿಬಿಟ್ಟು ಕೊಡು.
ಇರು.
ಯಾವ ರೇಂಜಿಗೆ ಜುಟ್ಟು ಹಾಕೊಂಬಂದವಳು ನೋಡಿ. ಇವಳಿಗೆ ಹೇರ್ ಕಟ್ ಮಾಡ್ಸೋಕ್ಕೆ ರೀಸನ್ನೇ ಇದು. ನಾನು ಬೋಡಿ ಓಡ್ಸೋಣ ಅನ್ಕೊಂಡಿದ್ದೀನಿ ನೆಕ್ಸ್ಟು, ನನಗೆ ಬೇಡ ಅನಿಸಿದೆ.
ಜಿಂಗಲಕ್ಕ ಜಿಂಗಲಕ್ಕ ಕುಚ್ಚು ಕುಚ್ಚು ಟುವಿ ಟುವಿ.
ಏನಾಗೈತ್ರಿ ನಿಮಗೆ?
ಹಿಂಗೆ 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 ನೋಡ್ತಾರೆ ನೀವು, ಕಾಣಿಸ್ತಾ ನನಗೆ.
ಲೇ, ಇವಾಗ
ಜಿಂಗಿಲಕ್ಕ ಜಿಂಗಿಲಕ್ಕ ಥರ ಕಾಣಿಸ್ತಾವಳ
ನೋಡಿದ್ರೆ ದೇವಸ್ಥಾನ ಬರ್ತಿರೋದು.
ಏ ಮಾಡ್ಲಾ? ಏ ಚಿಕ್ಕಿಲಿಕ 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 ಚಿಕ್ಕಿಲಿಕ.
ಕನು.
ನಾನು ಇವಾಗ ಹೇಳ್ಕೊಡು.
ಹಿಂಗೆ ಆಡ್ತಾಳೆ, ಬಂದು ಕೂರ್ತಾಳೆ. ಏಯ್ ಅಲ್ಲಿ
ನಾನೇನು ಮಾಡ್ತೀನಿ ಅಂತ.
ಹೇಳ್ಕೊಡು.
ಹಿಂಗೆ ಆಡೋದು. ನೀವು ನೋಡಿರೋದು ಇದು 1%. ಎನಿ ಟೈಮ್ ಹಿಂಗೆ ಆಡ್ತಿರ್ತಾರೆ. ಅವಳು ಸೈಲೆಂಟಾಗಿ ಕೂತಾಳೆ, ಕ್ಯಾಮ್ರಾ ಆನ್ ಆಗಿದೆ ಅಂತ. ಬಟ್ ಆಫ್ ಆದರೆ ಹಾಗೆ ಗಲ್ಕಚ್ಕೊಂಡು ಬಂದು ಹಿಂಗೆ ಆಡ್ತಾ ಇರ್ತಾರೆ ಎನಿ ಟೈಮ್.
ಇವೆಲ್ಲ ನಮ್ಮ ಹಿಂಗೆ ಕಾಲು ಇಟ್ಕೊಂಡ್ಬಿಡ್ತಾರೆ ಇತ್ತೀಚೆಗೆ. ಕಾಲು ನಾನು ಮದುವೆ ನಂಗೆ ಕಾಲು ಎತ್ತಕೋಯ್ತಿಲ್ಲ, ನಂಗೆ ಮಂಡೆ ಎಲ್ಲ ಹೋಯ್ತವೆ.
ಯಾಕೆ?
ರನ್ನಿಂಗ್ ರೇಸ್ ಆಡಿ ಆಡಿ
ಸ್ಪೋರ್ಟ್ಸ್ ಡೇ ಮುಗಿಸ್
ಹಿಂಗೆ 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 ಹೊರಬಿಡಲ್ಲ ಅನ್ಸುತ್ತೆ ನನಗೆ.
ಅದಕ್ಕೆ ನಂದೆ.
ಬಿಡೇ ಕಾಲು.
ಹಿಂಗೆ ಆಡ್ತಾರೆ ಇಬ್ರು. ಎಷ್ಟು ಮೆಚುರಿಟಿ ಮೈಂಡೆಡ್ ಅಂತ ಹೇಳ್ಬಿಟ್ಟು ಹಿಂಗೆ ಆಡ್ತಾರೆ. ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ ಅನ್ಕೊಂತೀನಿ, ಎರಡು ಮಕ್ಳು ಇರೋ ಮನೇಲೆಲ್ಲ ಸೇಮ್ ಹಿಂಗೆ ಇಡ್ತಾರೆ ಮಕ್ಳುಗಳಂತ. ಇವಾಗ ಕೂತಿದ್ದಾರೆ. ಈ ಥರ ಕೂತಿರೋದಕ್ಕೆ ರೀಸನ್ ಏನು ಗೊತ್ತಾ? ರೀಸನ್ ಇರೋದಕ್ಕೆ ಹಿಂಗೆ ಕೂತಿರೋದು, ಇಲ್ಲಾಂದ್ರೆ ಸುಮ್ಮನೆ ಕೂರಲ್ಲ. ಇಲ್ಲಿ ಇದನ್ನ ಇಲ್ಲಿ ಇಟ್ಕೊಂಡು ಕೂತಿದ್ರೆ ಆರಾಮಾಗಿ ಕೂತಿರ್ತಾರೆ, ಇಲ್ಲಾಂದ್ರೆ ಹಾಗೆ ಇನ್ನೂ ಅರ್ಧ ಗಂಟೆ ಆದರೂ ಹಾಗೆ ನಡೀತಾ ಇತ್ತು ನಮ್ಮ ಮನೇಲಿ.
ಮುಚ್ಕೊಂಡು ಕೊಡವ.
ಹಿಂಗೆ ಕೂರಿಸ್ಬೇಕು. ನನಗೆ ಕೆಲವೊಮ್ಮೆ ಸುಸ್ತಾಗ್ಬಿಟ್ಟಿದಾಗ ಈ ಥರ ಎತ್ಕೊಂಡು ಬಂದು ಕೂತ್ಕೊಳ್ಳೋಂಗೂ ಇಲ್ಲ, ಅಥವಾ ಇವ್ರ ಹತ್ರ ಕೂಗಾಡೋಂಗೂ ಇಲ್ಲ, ಹಂಗಾಗ್ಬಿಟ್ಟಿರುತ್ತೆ ಪರಿಸ್ಥಿತಿ. ಬಟ್ ಆಲ್ಮೋಸ್ಟ್ ಎಲ್ಲ ಮಕ್ಕಳು, ಇಬ್ಬರು ಮಕ್ಕಳಿರೋ ಮನೇಲಿ, ಅಕ್ಕ ತಂಗಿರು ಅಣ್ಣ ತಂಗಿರು ಈ ರೀತಿ ಇರೋ ಮನೆಗಳಲ್ಲಿ common ಅಲ್ವಾ?
A chart or series of pages showing important dates and events.
ನೀವು ನೋಡಿರ್ತೀರಾ ಅಂತ ಅನ್ಕೊತೀನಿ. ಆ ರೀತಿ ನೀವು ನೋಡಿದರೆ ಕಮೆಂಟ್ ಮಾಡಿ. ಇವಾಗ ಓದಿಸ್ತಾ ಕೂತಿದ್ದಾಳೆ.
Calendar.
ನಾನು ಹೇಳ್ಕೊಡ್ತೀನಿ ಅಂದರೆ ನಾನು ಸ್ವಲ್ಪ ಗದ್ರತೀನಿ ತಪ್ಪು ಮಾಡಿದಾಗ. ಅದಕ್ಕೆ ಬೇಡ ಮಮ್ಮಿ, ನಾನು ಸಾನು ಹತ್ರ ಹೇಳಿಸ್ಕೊತೀನಿ, ಯಾಕೆಂದರೆ ಅವಳಿಗೆ ಆಟ ಮಾಡಿಸ್ಬೋದಲ್ಲ. ಅಲ್ಲಿ ಏನು ತೆಗಿತಿದ್ದೀರವ ಬಾಯ್ಲಿ?
ಮಮ್ಮಿ,
ರಕ್ತ ಬಂದೈತಾ? ಆ ಈ ರೇಂಜ್ ಹೊಡೆದಾಡ್ಕೊಳ್ಳೋ ಮಕ್ಕಳು. ಇಲ್ಲಿ ತುಟಿ ಒಡೆದೋಗೈತೆ ತುಟಿ.
ನಾನೇನು ಮಾಡಕ್ಕಿಲ್ಲ.
ನಾನೇನ್ ಮಾಡ್ದೆ ಆಯ್ತಾ?
ಇಲ್ಲಿ ಇಲ್ಲಿ ಹಿಂಗೆ ತುಟಿ ಹೊಡೆದಾಗ ಜಗಳ ಆಡವ್ರೆ.
ನಾನು ಹೊಡೆದೇ ಇಲ್ಲಪ್ಪ.
ಅದೇ ಅವಳೇ ಹೊಡ್ಕೊಂಡಿರ್ತಾಳೆ ಎಲ್ಲೋ ಒಂದು ಕಡೆ, ಹಿಂಗೆ ಕೂಗಾಡ ಅಂತದು. ಅದಕ್ಕೋಸ್ಕರ ಇಂಥದನ್ನ ಇಟ್ಕೊಂಡು ಕೈಲಿ ಕೂತ್ಕೊಳ್ಬೇಕು. ಇನ್ನು ಅವಳು ಓದಿಸ್ತಾವಳೆ, ಓದಿಸ್ಲಿ. ಅಡುಗೆ ಅಂದರೆ ಏನಿಲ್ಲ, ಮಧ್ಯಾಹ್ನ ಮಾಡಿದ್ದೇನಿದೆ ಅದೇ ಇದೆ.
ನನ್ನ ಕೈ ನಿಂಗೆ ಬೇಕು ಕಣ.
ಬರೀ
ಸಾಂಬಾರು ರೈಸ್ ಮಾಡಬೇಕಷ್ಟೇ. ಸೊ ರೈಸ್ ಒಂದು ಮಾಡಿ ಇಡ್ತೀನಿ.
ಸರಿ.
ಸಂತನು ಬಂದರು. ನಾನು ಕಿಚನಲ್ಲಿರೋ ಪಾತ್ರೆ ಎಲ್ಲದನ್ನು ವಾಶ್ ಮಾಡಿದೆ. ಮಾಡಿದ್ದದು ಒಂದಷ್ಟು ಪಾತ್ರೆಗಳಾಗಿದ್ವು, ಎಲ್ಲದನ್ನು ವಾಶ್ ಮಾಡಿದೆ. ಇನ್ನು ಸಂತು ಬರ್ತಾ ಇಲ್ಲಿ ಅವರೆಕಾಯಿ ತಂದಿದ್ರು. ಇಷ್ಟೊತ್ತವರೆಗೂ ಕೂತ್ಕೊಂಡು ಬಿಡಿಸಿ ಸಿಪ್ಪೆಯಲ್ಲಿ ಅಷ್ಟಾಗೈತೆ. ಕಾಳು ಪರವಾಗಿಲ್ಲ, ಜಾಸ್ತಿ ಕಾಳು ಬಂದಿದೆ, ಇಷ್ಟು ಕಾಳಾಗಿದೆ. ಇನ್ನು ನಮ್ಮನೆ ನಾಳೆ ಸ್ಪೆಷಲ್ ರೆಸಿಪಿ, ರೆಸಿಪಿ ಸ್ಪೆಷಲ್ ಏನಲ್ಲ, ರೆಗ್ಯುಲರ್ ರೆಸಿಪಿ. ಹಸಿ ಅವರೆಕಾಳಿದ್ರೆ ನಮ್ಮನೇಲಿ ಒಂದೇ ರೆಸಿಪಿ ಮಾಡೋದು, ಮೇಯ್ನ್ ಒಂದೇ ರೆಸಿಪಿ. ನಾವು ಏನು ಮಾಡ್ತೀವಿ ಅನ್ನೋದು ತುಂಬ ಜನಕ್ಕೆ ಗೊತ್ತಿರುತ್ತೆ. ಸೊ ಗೊತ್ತಿರೋ ಅಂಥವ್ರು ಕಮೆಂಟ್ ಮಾಡಿ. ನಮ್ಮ ಸಂತು ಫೇವ್ರೇಟ್ ಅಲ್ವಾ ಸಂತು? ಹಾಂ, ಎಸ್ ಎಸ್. ನಮ್ಮ ಸಾನಕ್ಕೆ ಫೇವ್ರೇಟಾ? ಸಾನ್ ಫೇವ್ರೇಟ್ ಅಲ್ಲ ಅದು, ಸಂತು ಫೇವ್ರೇಟು. ಹಸಿ ಕಾಳು ಯಾವುದೇ ಇದ್ರೂ ಸಂತು ಫೇವ್ರೇಟೇ ಮಾಡೋ ಅಂಥದ್ದು. ಏನು ಎಲ್ಲ ಬಿಡಿಸಿದ್ದಾಗಿದೆ, ಕ್ಲೀನ್ ಮಾಡಿದ್ದು ಆಗಿದೆ. ಇನ್ನು
ನಂದು ಫೇವರೇಟ್.
ನಿಂದು ಫೇವ್ರೇಟೇನಾ? ಹಸಿ ಕಾಳಿದ್ರೆ ಹ್ಞೂ, ಅವಳಿಗೂ ಫೇವ್ರೇಟೇ ಅಂತೆ. ಸೊ ಗೊತ್ತಿರೋರು ಎಲ್ಲರೂ ಕೂಡ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾನು ಇವತ್ತಿನ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
Wait, what is she doing?
ಸುಮ್ಮನೆ Video ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
Just let's see what she doing.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.